ಎಲ್ರಿಗೂ ನಮಸ್ಕಾರ. ನಾನು ಪಂಕಜ, ಪಂಕಜ ಪಾಕಶಾಲೆಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದೆಲಗ ತಂಬುಳಿನ ಹೇಗೆ ಮಾಡೋದಂತ ನೋಡೋಣ. ಇದೊಂದು ಆರೋಗ್ಯಕರವಾದ ರೆಸಿಪಿ. ಒಂದೆಲಗ ಮಕ್ಕಳ ಬುದ್ಧಿಶಕ್ತಿನೂ ಹೆಚ್ಚಿಸುತ್ತೆ, ಹಾಗೆ ಮಕ್ಕಳಲ್ಲಿರೋ ಅಲರ್ಜಿ ಅಂಶನೂ ಸಹ ಕ್ರಮೇಣವಾಗಿ ಕಮ್ಮಿ ಮಾಡ್ತಾ ಬರುತ್ತೆ. ಬನ್ನಿ ಹಾಗಾದರೆ ಈ ಒಂದೆಲಗ ತಂಬುಳಿನ ಹೇಗೆ ಮಾಡೋದಂತ ನೋಡೋಣ. ಒಂದೆಲಗ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ. ಇದು ಸುಲಭವಾಗಿ ಪಾಟಲ್ಲೇ ಸಹ ಬೆಳ್ಕೋಬೋದು. ಇದು ನಮ್ಮನೇಲೇ ಬೆಳೆದಿರುವಂತಹ ಒಂದೆಲಗ ಸೊಪ್ಪು. ನೋಡಿ, ಈ ಥರ ಶೇಪಲ್ಲಿ ಇರುತ್ತೆ ಒಂದೆಲಗ. ತುಂಬ ಚೆನ್ನಾಗಿ ಬೆಳೆಯುತ್ತೆ ಒಂದೆಲಗ. ಸ್ವಲ್ಪ ನೀ ತೇವಾಂಶದ ಅಂಶ ಜಾಸ್ತಿ ಇರೋ ಕಡೆ ಇದು ಚೆನ್ನಾಗಿ ಬೆಳೆಯುತ್ತೆ. ಈ ಥರ ಒಂದೆಲಗ ಸೊಪ್ಪನ್ನು ತಗೊಂಡು ಎಲೆಗಳನ್ನ ತಗೋಬೇಕು. ಇದು ಬಳ್ಳಿ ಥರ ಹರಡ್ಕೊಂಡಿರುತ್ತೆ. ಎಲೆಗಳನ್ನ ಬಿಡಿಸ್ಕೊಂಡು ಚೆನ್ನಾಗಿ ನೀರಿನಲ್ಲಿ ತೊಳೆದಿಟ್ಕೋಬೇಕು. ಇದು ಮಕ್ಕಳಿಗಂತೂ ತುಂಬ ಒಳ್ಳೆಯದು, ಬುದ್ಧಿಶಕ್ತಿ ನೆನಪಿನ ಶಕ್ತಿನ ಹೆಚ್ಚಿಸುತ್ತೆ. ಮೊದಲು ನಾನಿಲ್ಲಿ ತಂಬುಳಿ ಮಾಡಲು ಒಂದು ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿನ ಸೇರಿಸ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ನಾವಿಲ್ಲಿ ಬೇರೆ ತರಕಾರಿ ಬೇಳೆ ಬಳಸಿಲ್ಲದೆ ಇರೋದ್ರಿಂದ. ಹಾಗೆ ಎರಡು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಮೆಣಸು ಮತ್ತು ಜೀರಿಗೆ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಒಂದೆಲಗನ ತೊಗೊಂಡಿದ್ದೀನಿ. ಒಂದು ಬಟ್ಲು ಫುಲ್ ತೊಗೊಂಡಿದ್ದೀನಿ ನಾನು ಒಂದೆಲಗ. ಚೆನ್ನಾಗಿ ನೀರಿನಲ್ಲಿ ತೊಳೆದು ಹಸಿದೇ ಹಾಕಬೇಕು. ಇದು ಒಂದೆಲಗನ ಹುರಿಯೋದು ಬೇಯಿಸೋದು ಮಾಡಬಾರ್ದು, ಹಸಿನೇ ತಿನ್ನಬೇಕು. ಹಾಗೆ ಸ್ವಲ್ಪ ಮೊಸರನ್ನು ಸಹ ತೊಗೊಂಡಿದ್ದೀನಿ. ಸ್ವಲ್ಪ ಗಟ್ಟಿ ಮೊಸರು ತೊಗೊಳ್ಳಿ, ಗ ಮೊಸರು ಇಲ್ಲಾಂದರೆ ಮಜ್ಜಿಗೆನೂ ಸಹ ತೊಗೋಬೋದು. ಹಾಗೆ ಸ್ವಲ್ಪ ನೀರು ಉಪ್ಪು ಸೇರಿಸಿ ಚೆನ್ನಾಗಿ ಮಿಕ್ಸಿಲಿ ರುಬ್ಕೋಬೇಕು. ನೋಡಿ, ಈ ಥರ ರುಬ್ಕೊಂಡಿದ್ದಾದಮೇಲೆ ಇಷ್ಟೇ ತಂಬುಳಿ ಪ್ರೋಸೆಸ್ಸು. ಇದಕ್ಕೊಂದು ಒಗ್ಗರಣೆ ಕೊಟ್ಕೊಂಡ್ಬಿಟ್ರೆ ಒಂದೆಲ ಆರೋಗ್ಯಕರವಾದ ಒಂದೆಲಗ ತಂಬುಳಿ ಸಾಂಬಾರು ರೆಡಿ ಆಗುತ್ತೆ. ಮಿಕ್ಸಿಲಿ ರುಬ್ಕೊಂಡಿದ್ದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು, ಒಣಮೆಣ್ಸಿನ್ಕಾಯಿ ಒಗ್ಗರಣೆ ಹಾಕಿದ್ರೆ ಒಂದೆಲಗ ತಂಬುಳಿ ರೆಡಿಯಾಗಿಬಿಡುತ್ತೆ. ಇದು ಮುದ್ದೆಗೂ ಚೆನ್ನಾಗಿರುತ್ತೆ, ಹಾಗೆ ಬಿಸಿ ಬಿಸಿ ಅನ್ನಕ್ಕೂ ಚೆನ್ನಾಗಿರುತ್ತೆ. ಯಾವುದೇ ಕಾರಣಕ್ಕೂ ಒಂದೆಲಗ ತಂಬುಳಿನ ರಾತ್ರಿ ಸೇವನೆ ಮಾಡಬೇಡಿ. ಇದು ದೇಹಕ್ಕೆ ತುಂಬ ತಂಪಾಗಿರೋದ್ರಿಂದ ರಾತ್ರಿ ಸೇವನೆ ಮಾಡಿದ್ರೆ ಶೀತ ಆಗೋ ಚಾನ್ಸ್ ಇರುತ್ತೆ. ಹಾಗೆ ಇದನ್ನು ಕುದಿಸ್ಬಾರ್ದು, ಸೊಪ್ಪನ್ನು ಸಹ ಹುರಿಬಾರ್ದು. ಹಾಗೆ ಹಸಿ ಸಾಂಬಾರು ಇದು ತುಂಬ ರುಚಿಯಾಗಿರುತ್ತೆ, ತುಂಬ ಆರೋಗ್ಯಕರವಾದ ರೆಸಿಪಿ ಇದು. ಒಂದು ಸಲ ಟ್ರೈ ಮಾಡಿ ನೋಡಿ. ವಾರಕ್ಕೆ ಒಂದು ಎರಡು ಮೂರು ಸಲ ಒಂದೆಲಗನ ನೀವು ದಿನನಿತ್ಯ ಅಡುಗೆಯಲ್ಲಿ ಬಳಸೋದ್ರಿಂದ ಮಕ್ಕಳ ಬುದ್ಧಿಶಕ್ತಿನೂ ಸಹ ಹೆಚ್ಚುತ್ತೆ, ಮನೆಯವ್ರಿಗೆ ಆರೋಗ್ಯನೂ ಸಹ ಚೆನ್ನಾಗಿರುತ್ತೆ. ಇದರಲ್ಲಿ ಡಸ್ಟ್ ಅಲರ್ಜಿ ತಡೆಗಟ್ಟುತ್ತೆ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಆರೋಗ್ಯಕರವಾದ ರೆಸಿಪಿಯೊಂದಿಗೆ ಮುಂದಿನ ವೀಡಿಯೋದಲ್ಲಿ ಭೇಟಿ ಆಗ್ತೀನಿ. Thank you for watching. Bye bye.